ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ವಾರಗಳ ನಂತರ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಕಾರಣಗಳು ಕೆಲವೊಂದು ಸಲ ವಿಡಿಯೋ ಮಾಡ್ತಾ ಮಾಡ್ತಾ ಇರ್ತೀವಿ, ಸ್ವಲ್ಪ ಬ್ರೇಕ್ ಬೇಕು ಅನಿಸುತ್ತೆ. ಪರ್ಸ್ನಲ್ ಕೆಲಸ, ಸ್ವಲ್ಪ ವಿಡಿಯೋ ಮಾಡೋದಕ್ಕೂ ಸಹ ಮನಸ್ಸು ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ತುಂಬ ಲಾಂಗ್ ಬ್ರೇಕ್ ತೊಗೊಳೋದಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಏಕೆಂದರೆ ಒಂದು ಸಲ ನಾವು ಕೈಯಲ್ಲಿ ಮೊಬೈಲ್ ಹಿಡಿದು ಲಾಗ್ ಮಾಡೋದಕ್ಕೆ ಶುರು ಮಾಡ್ತು ಅಂದರೆ ಮನಸ್ಸೆಲ್ಲ ಈ ಕಡೆನೇ ಇರುತ್ತೆ. ಜೊತೆಗೆ ರೂಢಿ ತಪ್ಪೋಯ್ತು ಅಂದ್ರೇ ವಿಡಿಯೋ ಮಾಡೋದಕ್ಕೂ ಆಗೋದಿಲ್ಲ, ವಾಯ್ಸ್ ಕೊಡೋದಕ್ಕೂ ಆಗೋದಿಲ್ಲ, ಆ ಥರ ಆಗುತ್ತೆ. ಪ್ರತಿದಿನವೂ ಮಾಡ್ತಾಯಿದ್ರೆ ಒಂದಲ್ಲ ಒಂದು ಕಂಟೆಂಟ್ ಸಿಗ್ತಾ ಇರುತ್ತೆ, ಪ್ರತಿ ಒಂದೊಂದಲ್ಲ ಒಂದಲ್ಲ ಒಂದು ವಿಷಯಗಳನ್ನು ಮುಟ್ಟಿಸ್ತಾ ಇರ್ಬೋದು. ಆ ಕಾರಣಕ್ಕೋಸ್ಕರ ಇವತ್ತು ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಖಂಡಿತ ಮಾಡೋದಿಲ್ಲ. ಹೈದ್ರಾಬಾದಿಗೆ ಹೋಗಿದೆ, ಮಗನ್ನ ನೋಡ್ಕೊಂಡು ಬರೋಣ ಅಂತ. ಆ ಕಾರಣಕ್ಕೋಸ್ಕರ ನಾನು ಲಾಗ್ನ ಶೇರ್ ಮಾಡೋಕ್ಕಾಗಲಿಲ್ಲ. ಎನಿವೆ ಎಲ್ಲರೂ ಸಾರಿ ಕೇಳ್ತಾ welcome to Kempi's kitchen. ಇವತ್ತು ಮೊಳಕೆ ಹುರುಳಿಕಾಳು ಉಪ್ಸಾರು, ಮುದ್ದೆ ಮತ್ತು ಉಪ್ಸಾರು ಖಾರ ಎಲ್ಲನೂ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಇದ್ರ ಜೊತೆಗೆ ಸಿಂಪಲಾಗಿ ಒಂದು ಚಿತ್ರಾನ್ನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತುಂಬ ಅಂದರೆ ತುಂಬ ಕೆಲಸ. ಯಾಕೆಂದರೆ ಊರಿಂದ ಬಂದ ಮೇಲೆ ಹೆಣ್ಮಕ್ಳು ಮನೇಲಿಲ್ಲ ಅಂದರೆ ತುಂಬಾ ಕೆಲಸಗಳಿರುತ್ತೆ. ಸಿಕ್ಕಾಪಟ್ಟೆ ಧೂಳಿತ್ತು ಮನೆಯಲ್ಲಿ. ಹಾಗಾಗಿ ದಿಮನ್ ಕವರು, ಕಾಟ್ ಬೆಡ್ಡು, ಕಾಟದ ಬೆಡ್ಶೀಟ್ಗಳು, ಕಾಲರ್ಸ್ ಮ್ಯಾಟ್ಗಳು ಎಲ್ಲನೂ ವಾಶ್ ಮಾಡೋಕ್ಕಾಗ್ತದೆ. ಸಂಜೆ ಬಂದು ವಾಶ್ ಮಾಡ್ಕೊಳ್ಳೋಣ ಅಂತ, ಯಾಕೆಂದರೆ ಹೋಗ್ಬೇಕಾದ್ರೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಇನ್ನು ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಆದಮೇಲೆ ಸ್ವಲ್ಪ ಉದ್ದಿನ ಕಾಳನ್ನು ನೆನೆ ಹಾಕಿದೆ. ಉದ್ದಿನ ಕಾಳನ್ನು ಸಹ ಬೇಯಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಷಾಯ ಮಾಡಿ ಕುಡ್ಕೊಂಡು ಮಧ್ಯದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅದಾದಮೇಲೆ ಯಾಕೋ ಕಾಫಿ ಕುಡಿಬೇಕು ಅನ್ನೋ ಅನ್ನಿಸ್ತು. ಕಾಫಿ ಮಾಡ್ಕೊಳ್ಳೋಣ ಅಂತ ಹೋದೆ. ಬಟ್ ನನಗೆ ಮಾಡಿರೋ ಕಾಫಿ ನಮ್ಮ ಮನೆಯವರು ಇಸ್ಕೊಂಡು ಕುಡಿದ್ರು ಇವತ್ತು. ಹಾಗಾಯಿತು ಇವತ್ತು. ನಾನು ಡೈರೆಕ್ಟಾಗಿ ಉದ್ದಿನ ಕಾಳು ಬೇಯಿಸ್ಕೊಂಡು ತಿನ್ಕೊಂಬಿಟ್ಟೆ. ಇನ್ನು ಕಾಫಿ ಕುಡಿದ್ಬಿಟ್ರೆ ಉದ್ದಿನ ಕಾಳು ಬೇಯ್ಸೋಕೆ ತಿನ್ನೋಕ್ಕಾಗಲ್ಲ ಅಂತಂದ್ಬಿಟ್ಟು ಇದೆಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಇವತ್ತು ಸಿಂಪಲಾಗಿ ಇದು ಬೀನ್ಸು ಮತ್ತು ಮೊಳಕೆ ಹುರುಳಿ ಕಾಳು ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಖಂಡಿತ ಅದು ಶೇರ್ ಮಾಡ್ತೀನಿ, ಮಿಸ್ ಮಾಡ್ದಿರ ಖಂಡಿತ ನೋಡಿ. ಇನ್ನು ಇವತ್ತು ಇಷ್ಟೊಂದು ದಿನ ಅಂದರೆ ಸೆವೆನ್ ಡೇಸ್ ಲೇಟ್ ಆಯಿತು, ಸಾರಿ ಕೇಳ್ತೀನಿ. ಮತ್ತೊಂದು ಸಲ ಮಗದೊಂದು ಸಲ ಮತ್ತೊಂದು ಸಲ ತಪ್ಪು ಮಾಡಬಾರ್ದು ಅಂದ್ಕೊಳ್ತೀನಿ. ಬಟ್ ಎಲ್ಲರಿಗೂ ಒಂದು ಬ್ರೇಕ್ ಅಂತ ಅನ್ನೋದು ಬೇಕೇ ಬೇಕಾಗುತ್ತೆ. ಮನೆ ಕೆಲಸ, ಹೊರಗಡೆ ಕೆಲಸಗಳು, ಜವಾಬ್ದಾರಿಗಳನ್ನು ನಿಭಾಯಿಸೋದು ತುಂಬ ಕಷ್ಟ ಹೆಣ್ಮಕ್ಳಿಗೆ. ಗಂಡು ಮಕ್ಕಳು ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ಬಟ್ ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಲ್ಲಿ ಹೆಣ್ಮಕ್ಳು ಎತ್ತದ ಕೈ ಅಂತ ನನ್ನ ಅನಿಸಿಕೆ. ನಿಮ್ಮ ಒಪಿನಿಯನ್ ಏನಂತ ಖಂಡಿತ ನೀವು ಶೇರ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನು ಇವತ್ತಿನ ವಿಚಾರಕ್ಕೆ ಬಂದರೆ, ಜೀವನದಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ. ನಂಬಿಕೆ ಅಂದ ತಕ್ಷಣ, ವಿಶ್ವಾಸ ಅಂದ ತಕ್ಷಣ ಲವ್ವರೇ ಆಗಬೇಕು, ಗಂಡ ಹೆಂಡ್ತಿನೇ ಆಗಬೇಕು ಅಂತ ಏನಿಲ್ಲ. ನಂಬಿಕೆ, ವಿಶ್ವಾಸ, ಪ್ರೀತಿ ಅಂತ ಬಂದಾಗ ಸ್ನೇಹಿತರು, ಅಪ್ಪ ಅಮ್ಮ, ಗಂಡ ಹೆಂಡತಿ, ಮಕ್ಕಳು, ಸಂಬಂಧಗಳ ಸಂಬಂಧಿಕರು, ಸಂಬಂಧರೇ ಸಂಬಂಧೇತರ ಸಮ್ಮ ಸಂಬಂಧಿಕರು ಇದರಲ್ಲಿ ಸೇರಿಕೊಳ್ತಾರೆ. ಸಂಬಂಧೇತರ ಅಂತಂದರೆ ನಮಗೆ ಪರಿಚಯನೇ ಇರೋದಿಲ್ಲ, ತುಂಬ ಹಚ್ಕೊಂಡ್ಬಿಟ್ಟಿರ್ತೀವಿ ಅಂಥವ್ರನ್ನ. ಒಬ್ಬ ಪ್ರೀತಿ ವಿಶ್ವಾಸನ ಉಳಿಸ್ಕೊಂಬ ಉಳಿಸ್ಕೋಬೇಕು ಅಂತಂದರೆ ತುಂಬ ಕಷ್ಟ.
ಬೇರೆಯವ್ರ ಹತ್ರ ನಾವು ಪ್ರೀತಿ ವಿಶ್ವಾಸ ಗಳಿಸ್ಬೇಕು ಅಂದ್ರೂ ತುಂಬ ಕಷ್ಟ. ಒಂದು ಸಲ ನಂಬಿಕೆ ಅಂತ ಅನ್ನೋದು ಒಡೆದೋಯ್ತು ಅಂತಂದರೆ ಮತ್ತೊಂದು ಸಲ ಆ ನಂಬಿಕೆನ ನಾವು ಕೂಡಿಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಜೀವನದಲ್ಲಿ ನಂಬಿಕೆ, ವಿಶ್ವಾಸ, ಒಂದು ಪ್ರೀತಿ ಒಂದು ಅಂತ ಅಂತ ಉಟ್ಕೊಂಡ್ಬಿಟ್ಟಾಗ ತುಂಬ ಅದರಿಂದ ಕಳ್ ಕಳ್ಕೊಳ್ಳೋದು ಉಂಟು, ತುಂಬ ಪಡ್ಕೊಳ್ಳೋದು ಉಂಟು. ಜೀವನದಲ್ಲಿ ನಮ್ಮ ನಂಬಿಕೆಗೆ ಎದುರುಗಡೆ ಇರುವ ನಂಬಿಕಸ್ಥರು ನಂಬಿಕೆ ಕೊಡಬೇಕು. ಪ್ರೀತಿಗೆ ಪ್ರೀತಿ ಕೊಟ್ಟಾಗ ಮಾತ್ರ ಆ ಒಂದು ಬಾಂಧವ್ಯಕ್ಕೆ ಆ ಒಂದು ಬೆಲೆ ಬರೋದು, ಶಕ್ತಿ ಬರೋದು ಅಂತ ಹೇಳ್ತೀನಿ. ಯಾವುದೇ ಒಬ್ಬ ಮನುಷ್ಯನಾಗಲಿ ಒಂದು ಸಲ ಆತ ನಂಬಿಕೆನ ಕಳ್ಕೊಂಡ್ಬಿಡ್ತು ಅಂದರೆ ಮತ್ತೊಂದು ಸಲ ಆ ನಂಬಿಕೆನ ಕೋಟಿ ಕೊಟ್ಟರು ಪಡ್ಕೊಳ್ಳೋಕ್ಕಾಗಲ್ಲ. ಏನೋ ಹೇಳ್ತಾರಲ್ಲ, ಅಡಕೆಗೆ ಹೋದ ಮಾನ ಆನೆ ಆನೆ ಕೊಟ್ಟರು ಬರಲ್ಲ ಅಂತ. ಹೌದಲ್ಲ ಸ್ನೇಹಿತರೆ? ಹಾಗಾಗಿ ಈ ಸಂಬಂಧಿಕರ ಬಗ್ಗೆ, ಪ್ರೀತಿ ವಿಶ್ವಾಸದ ಬಗ್ಗೆ ಖಂಡಿತ ಮಾತಾಡಬೇಕು. ಅದನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಉದ್ದಿನ ಕಾಳನ್ನು ಬೇಯಿಸಿದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ಕೊಬ್ಬರಿ ಮತ್ತು ಬೆಲ್ಲ, ಏಲಕ್ಕಿ ಪೌಡ್ರ್ ಹಾಕಿ ಎಲ್ಲನ ಮಿಕ್ಸ್ ಮಾಡಿ ಬಿಸಿ ಬಿಸಿ ಇರುವಾಗೆ ತಿನ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತಿಂದಾದಮೇಲೆ ಹೋಗಿ ಪಟ ಪಟ ಅಂತ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿ ಇತ್ತು, ಅದನ್ನು ಒಣಗಾಕ್ಬಿಡೋಣ ಅಂತ. ಇಲ್ಲಾಂದರೆ ಹಾಳಾಗುತ್ತೆ ಒಣಮೆಣ್ಸಿನ್ಕಾಯಿ, ಒಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿಬಿಡುತ್ತೆ, ಅದು ಏನಕ್ಕೂ ಯೂಸ್ ಮಾಡೋಕ್ಕಾಗೋದಿಲ್ಲ. ಬನ್ನಿ, ಸಂಬಂಧ ಸಂಬಂಧಗಳು ಅಂತಂದ ತಕ್ಷಣವೇ ಜೀವನದಲ್ಲಿ ಯಾರದೇ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ, ನಾವು ಯೋಗ್ಯರ, ನಮ್ಮ ಸ ಒಂದು ನಂಬಿಕೆಗೆ ಯೋಗ್ಯರಾಗಿದ್ದಾರಾ, ನಾವು ನಂಬೋದಾ ಅಂತ ನಾವು ಯೋಚನೆ ಮಾಡೋದೇ ಇಲ್ಲ. ಕೆಲವೊಂದು ಪ್ರೀತಿ ವಿಶ್ವಾಸಗಳು ನಮಗೆ ಗೊತ್ತಿರೋದಿಲ್ಲ, ನಮಗೆ ನಮಗೆ ತಿಳಿದಿರೋದಿಲ್ಲ ಅವ್ರು ಯಾರು ಏನು ಅಂತ. ಸಂಪೂರ್ಣವಾಗಿ ನಂಬಿರ್ತೀವಿ. ನಮ್ಮ ಆಗು ಹೋಗುಗಳು, ನಮ್ಮ ಒಳಗುಟ್ಟು ಹೊರಗುಟ್ಟುಗಳು ಎಲ್ಲನೂ ಸಹ ನಾವು ಹಂಚ್ಕೊಂಡಿರ್ತೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಮನಸ್ಸಿನಲ್ಲಿ ಒಂದು ಸ್ಥಾನನ ಕೊಟ್ಟಿರ್ತೀವಿ. ಆ ನಂಬಿಕೆ ನಂಬಿಕೆಗೆ ಒಂದು ಸಲ ನಂಬಿಕೆ ಪಡ್ಕೊಳ್ತು ಅಥವಾ ಒಂದು ಸಲ ನಂಬಿಕೆ ಪ ಕಳ್ಕೊಳ್ತು ಅಂತಂದರೆ ಅದಕ್ಕೆ ತುಂಬಾ ಬೆಲೆ ಕಟ್ಟಬೇಕಾಗತ್ತೆ. ಯಾವುದೇ ಒಂದು ಪ್ರೀತಿನ ಬಲವಂತವಾಗಿ ಉಳಿಸ್ಕೊಂಡ್ರೆ ಮಾತ್ರ ಅದರಷ್ಟು ನೋವು ಕೊಡೋದು, ಅದರಷ್ಟು ನೋವನ್ನು ಅನುಭವಿಸೋದು ಬೇರೆ ಯಾರೂ ಅಲ್ಲ, ನಾವುಗಳೇ. ಆ ಆ ಪ್ರೀತಿ, ನಂಬಿಕೆ ಇಲ್ಲದ ಪ್ರೀತಿ, ಬಲವಂತದ ಪ್ರೀತಿ ಸಿಕ್ಕಾಪಟ್ಟೆ ನೋವು ಕೊಟ್ಬಿಡುತ್ತೆ, ಖಂಡಿತ ಹೇಳ್ತೀನಿ ಸ್ನೇಹಿತರೆ. ಅದು ಸಂಬಂಧಗಳೇ ಆಗಲಿ, ಪ್ರೀತಿನೇ ಆಗಲಿ, ಯಾವುದೇ ಆದ್ರೂ ಖಂಡಿತ ನಂಬಿಕೆ ಇಲ್ಲದೆ ಇರೋವಂಥ ಸಂಬಂಧಗಳನ್ನು ಯಾವತ್ತೂ ಉಳಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸಂತೋಷದಿಂದ ಕೈ ಬಿಟ್ಬಿಡಿ. ಯಾಕೆಂದರೆ ಒಂದು ಸಲ ಆ ಒಂದು ನಂಬಿಕೆ ನಿನಗಿಂತ ಚೆನ್ನಾಗಿ ಇನ್ನೊಬ್ಬರು ಕೊಡ್ತಾ ಇದ್ದಾರೆ, ಅವ್ರು ಬಿಟ್ಟು ನಾನು ಹೋಗ್ತಿದ್ದಾರೆ ಅಂತ ಅಂದರೆ ಅರ್ಥ ನನಗಿಂತ ಇನ್ನೊಬ್ರು ಯಾರೋ ನನಗಿಂತ ಹೆಚ್ಚಾಗಿ ಅವ್ರಿಗೆ ಪ್ರೀತಿ, ವಿಶ್ವಾಸ, ನಂಬಿಕೆನ ಕೊಡ್ತಾ ಇರ್ಬೋದು ಅಂತ ತಿಳ್ಕೊಂಡು ಬಿಟ್ಬಿಡ್ಬೇಕಾಗತ್ತೆ. ಕೆಲವೊಂದು ಸಲ ಅದು ಆಗೋದೇ ಇಲ್ಲ. ಆ ಒಂದು ನಂಬಿಕೆ ಅನ್ನೋದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ ಕೆಟ್ಟ ಕೊಳಕ ಮಾತಾಡೋದು ಲೆವೆಲ್ಗೆ ಹೋಗುತ್ತೆ. ಅದರಲ್ಲೂ ಸಂಬಂಧ ಲವ್ವರ್ಗಳ ವಿಚಾರದಲ್ಲಿ, ಅಂದರೆ ಪ್ರೇಮಿಗಳ ವಿಚಾರದಲ್ಲಿ, ಗಂಡ ಹೆಂಡತಿ ವಿಚಾರದಲ್ಲಂತೂ ಕೊಲೆ ತನಕನೂ ಹೊಂಟೋಗ್ಬಿಡುತ್ತೆ ಈ ನಂಬಿಕೆ, ಪ್ರೀತಿ, ವಿಶ್ವಾಸದ ಮಾತುಗಳು. ಒಂದು ಸಲ ನಾವು ಆ ನಂಬಿಕೆನ ಕಳ್ಕೊಳ್ತು ಪ್ರಯತ್ನ ಪಡೋಣ, ಎಷ್ಟು ಸಾಧ್ಯ ಆಗುತ್ತೋ ಉಳಿಸ್ಕೊಳ್ಳೋದಕ್ಕೆ ಖಂಡಿತ ಪ್ರಯತ್ನ ಪಡೋದು ಪಡೋಣ. ಏಕೆಂದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಆ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸಕ್ಕೆ. ಹಂಗಾಗಿ ಎಷ್ಟು ಸಾಧ್ಯ ಆಗೋದು ಆಗುತ್ತೋ ಅಷ್ಟು ಬೆಲೆ ಕ ಅದನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡೋದು ಪಡೋಣ. ಅದು ಉಳಿಸ್ಕೊಳ್ಳೋಕ್ಕಾಗೋದೇ ಇಲ್ಲ, ಅದರಿಂದ ಸಾಧ್ಯನೇ ಇಲ್ಲ, ಅದರಿಂದ ತುಂಬ ನೋವು ಮಾನಸಿಕ ದೈಹಿಕವಾಗಿ ಅನುಭವಿಸ್ತಾ ಇದ್ದೀನಿ ಅಂತಂದರೆ ಖಂಡಿತ ಅದನ್ನು ಬಿಟ್ಬಿಡೋದೇ ವಾಸಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ಸಿಂಪಲ್ ಚಿತ್ರಾನ್ನ ಮಾಡ್ತಾ ಇದ್ನಲ್ಲ, ಏನಿಲ್ಲ ಸ್ನೇಹಿತರೆ, ಈರುಳ್ಳಿನೇ ಹಾಕಿಲ್ಲ, ಆ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಾಮೂಲಿಯಾಗಿ ಒಗ್ಗರಣೆನ ಹಾಕ್ಬಿಟ್ಟು ಅನ್ನನ ಬಿಸಿ ಮಾಡಿಕೊಂಡು ಅನ್ನ ಪಾತ್ರೆನ ಕೆಳಗಡೆ ಇಟ್ಕೊಂಡು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಈ ಥರ ಹಿಂಡೋದ್ರಿಂದ ಒಂದು ಏನಂತಂದರೆ ಕಹಿ ಬರೋದಿಲ್ಲ. ಕೆಲವೊಂದು ಸಲ ನಿಂಬೆಹಣ್ಣು ಒಲೆ ಮೇಲೆ ಹಿಂಡ್ಕೊಂಬಿಟ್ಟು, ಒಲೆ ಮೇಲೆ ಅಂದರೆ ಒಲೆ ಉರಿತಾ ಇರುತ್ತೆ, ಅದ್ರ ಅನ್ನಕ್ಕೆಲ್ಲ ಹಿಂಡ್ಬಿಟ್ಟು ಬಿಸಿ ಮಾಡ್ತಾರೆ. ಆ ಥರ ಮಾಡೋದ್ರಿಂದ ಕಿರು ಕಹಿ ಥರ ಬರುತ್ತೆ. ಈ ಥರ ಕೆಳಗಡೆ ಅನ್ನ ಎಲ್ಲ ಬಿಸಿ ಮಾಡಾದಮೇಲೆ ಈ ಥರ ನಿಂಬೆಹಣ್ಣು ಹಿಂಡೋದ್ರಿಂದ ಕಹಿ ಬರೋದಿಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಇನ್ನು ಬಾಕ್ಸಿಗೆಲ್ಲ ರೈಸು, ಇದು ರೈಸ್ ಏನಪ್ಪ ಅಂದರೆ ಸ್ವಲ್ಪ ರಾತ್ರಿ ಸಾಂಬಾರಿತ್ತು, ಬೇಳೆ ಮತ್ತು ಸೊಪ್ಪನ್ನು ಹಾಕಿ ಸಾಂಬಾರು ಮಾಡಿದ್ದೆ, ಅದಿತ್ತು. ಮತ್ತು ಚಿತ್ರಾನ್ನ ಎಲ್ಲ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾಲ್ಕು ಜನ ಊಟಕ್ಕೆ, ಟಿಫನ್ ಇಬ್ಬರಿಗೆ ಮತ್ತು ಊಟ ಇಬ್ಬರಿಗೆ ಅಂದ್ಬಿಟ್ಟು ಲೆಕ್ಕಾಚಾರವಾಗಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಯಾರ್ಯಾರು ಏನೇನು ತಿಂತಾರೋ ಗೊತ್ತಿಲ್ಲ, ನೋಡ್ಬಿಟ್ಟು ಹೇಳ್ತೀನಿ. ಇನ್ನು ಸಂಬಂಧಗಳಲ್ಲಿ ಖಂಡಿತ ನಮ್ಮ ಸಂಬಂಧಗಳನ್ನ ಉಳಿಸ್ಕೋಬೇಕಾದ್ರೆ ತುಂಬಾ ಕಷ್ಟ. ಸಂಬಂಧಗಳಿಗೆ ಬೆಲೆ ಕೊಡಲ್ಲ, ಬೆಲೆ ಇಲ್ಲ ಅಂತಂದರೆ ಖಂಡಿತ ಅಂಥ ಸಂಬಂಧಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಟೈಮು ಮಂತ್ ಮತ್ತು ನಮ್ಮ ಟೈಮ್ ಅಂತೂ ಖಂಡಿತ ನಮ್ಮ ಟೈಮ್ ತುಂಬ ಮುಖ್ಯ ಆಗುತ್ತೆ. ಯಾಕೆಂದರೆ ಟೈಮ್ ಅನ್ನೋದಕ್ಕೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ಒಂದು ಸಲ ಆ ಟೈಮ್ನ ಕಳ್ಕೊಂಬಿಡ್ತು ಅಂತಂದರೆ ಮತ್ತೊಂದು ಸಲ ಆ ಟೈಮ್ನ ನಾವು ಸಂಪಾದನೆ ಮಾಡೋದಕ್ಕೂ ಆಗೋದಿಲ್ಲ. ಆ ಟೈಮನ್ನು ತುಂಬ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಟ್ಟು ನಾವು ಕಾಪಾಡ್ಕೋಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ನಮ್ಮ ಇಷ್ಟ ಇಲ್ಲದೆ ಇರುವಂತಹ ಪ್ರೀತಿ ವಿಶ್ವಾಸಕ್ಕೆ ಅರ್ಹರ ಇಲ್ಲದೆ ಇರುವಂತಹ ಮನುಷ್ಯರ ಜೊತೆ ಖಂಡಿತ ಒಂದು ನಂಬಿಕೆ ವಿಶ್ವಾಸನ ಬೆಳೆಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಅವರಿಂದ ನೋವುಗಳು ಜಾಸ್ತಿ, ಅವರಿಂದ ಟೈಮ್ ವೇಸ್ಟು, ಅದರಿಂದ ಮಾನಸಿಕ ಮತ್ತು ದೈಹಿಕ ನೆಮ್ಮದಿ ಹಾಳಾಗ್ಬಿಡುತ್ತೆ. ಖಂಡಿತವಾಗ್ಲೂ ಅವರಿಂದ ದೂರ ಇರೋದೇ ಒಳ್ಳೆಯದು ಅಂತಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ಮಾತು. ಬಲವಂತವಾಗಿ ಯಾರನ್ನು ಕೂಡಿ ಹಾಕೋದು ಬೇಡ, ಕಟ್ಟಿ ಹಾಕೋದು ಬೇಡ. ಅವರಷ್ಟಕ್ಕೆ ಅವರನ್ನು ಇರೋದಕ್ಕೆ ಬಿಟ್ಟು ನಮ್ಮ ನೆಮ್ಮದಿ, ನಮ್ಮ ನಂಬಿಕೆ, ನಮ್ಮ ಪ್ರೀತಿ ವಿಶ್ವಾಸ, ನಮ್ಮ ಖುಷಿ ಸಂತೋಷನ ನಾವು ನೋಡ್ಕೊಳ್ಳೋದೇ ಬೆಸ್ಟ್ ಅಂತ ಹೇಳ್ತೀನಿ. ಯಾರು ಎಷ್ಟೇ ಹೇಳಿದ್ರು ಒಬ್ಬ ಮನುಷ್ಯನ ನಂಬಬೇಕಾದ್ರೆ ನಾವು ಯಾರ ಮಾತನ್ನು ಕೇಳೋದಿಲ್ಲ, ಹೌದಲ್ವಾ? ಹಾಗೆ ಬಿಡಬೇಕಾದ್ರೆ ನಾವು ಸಾವಿರ ಸಲ ಯೋಚನೆ ಮಾಡ್ತೀವಿ, ಉಳಿಸ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಖಂಡಿತ ಬಿಟ್ಬಿಡಿ ಅಂತಲೇ ಹೇಳ್ತೀನಿ. ಇನ್ನು ರಾತ್ರಿ ಬಂದ ತಕ್ಷಣ ಸಂಜೆ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಾಗಿ ಬೀನ್ಸು ಮತ್ತು ಈ ಇದು ಮೊಳಕೆ ಹುರುಳಿಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಖಾರನ ಹಸಿ ಖಾರ ರುಬ್ಕೊಂಡು ಕ ಸಾರಿಗೆ ಮಿಕ್ಸ್ ಮಾಡೋರು ಇರ್ತಾರೆ. ಇನ್ನು ಕೆಲವರು ಚಟ್ನಿ ಥರ ಮಾಡ್ಕೊಂಡು ಅದನ್ನು ಕಲಸ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಖಾರನ ಕಲಸ್ಕೊಂಡು ಊಟ ಮಾಡೋರು ಇರ್ತೀವಿ. ಈ ರೀತಿ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಅದರಲ್ಲೂ ಮಂಡ್ಯ, ಮೈಸೂರು, ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ ಈ ಕಡೆ ಅಂತಂದ್ರೆ ಉಪ್ಸಾರು ಅಂತಂದರೆ ಯಾರ ಮನೇಲಿ ಮಾಡಲ್ಲ ಹೇಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಏನೇ ಹೇಳಿ ಹೇಳಿ ಸ್ವರ್ಗಕ್ಕೆ ಮುರೆಗೇಣು ಅಂತಾರಲ್ಲ, ಆ ಥರ ಉಪ್ಸಾರು ಅಂತಂದರೆ ಅಷ್ಟು ಇದು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಚೆಂದ. ನೋಡಲಿಕ್ಕೆ ನೀರು ಥರ ಇದ್ರೂ ಟೇಸ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ. ಮೇಯ್ನ್ ಖಾರ ಹೇಗೆ ಮಾಡೋದು ಅನ್ನೋದು ಮುಖ್ಯ. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಖಾರ ಏನಾದರೂ ರುಬ್ತು ಅಂತಂದರೆ ಕೆಲವ್ರ ಕೈಲಿ ಖಾರ ಘಮ ಘಮ ಅಂತ ಬರಲ್ವಂತೆ, ಇನ್ನು ಕೆಲವ್ರ ಕೈಯಲ್ಲಿ ಅದೇ ಇದನ್ನೆಲ್ಲ ಹಾಕಿ ಸಂಬಾರ ಎಲ್ಲನೂ ಹಾಕಿ, ಅಂದರೆ ಪದಾರ್ಥಗಳನ್ನೆಲ್ಲ ಹಾಕಿ ಖಾರ ರುಬ್ಬಿದ್ರೆ ಅವ್ರ ಕೈಯಲ್ಲಿ ಘಮ ಘಮ ಅನ್ನತ್ತೆ ಅಂತ ಹೇಳ್ತಿದ್ರು. ಕೈಯಲ್ಲೂ ಗುಣಗಳಿದೆಯಾ, ಖಾರ ಗಮ್ ಅನ್ನತ್ತೆ, ಖಾರ ಗಮ್ ಅನ್ನಲ್ಲ ಅಂತ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಬಟ್ ನಾನು ನಿಜವಾಗ್ಲೂ ಅದು ಹೌದು ಅನಿಸುತ್ತೆ. ಯಾಕೆಂದರೆ ನಾನು ನೋಡಿದ್ದೀನಿ, ಕೆಲವ್ರ ಮನೆಯಲ್ಲಿ ಎಲ್ಲನೂ ಹಾಕಿ ಮಾಡಿರ್ತಾರೆ, ಖಾರ ಅಂತ ಉಪ್ಸಾರಿನ ಖಾರ ಘಮ ಅನ್ನೋದೇ ಇಲ್ಲ. ಇನ್ನು ಕೆಲವ್ರ ಮನೇಲಂತೂ ತಿನ್ನೋಕ್ಕೆ ಒಂದು ಚೆಂದ ಅಂತ ಅನ್ಬೋದು ಆ ರೀತಿಯಾಗಿ. ಏನೋ ಗೊತ್ತಿಲ್ಲ ಅದು ರೀಸನು. <laughs> ಬನ್ನಿ, ಬೀನ್ಸ್ ಎಲ್ಲ ನೀಟಾಗಿ ಎಲ್ಲ ಅದನ್ನ ತೊಟ್ಟೆಲ್ಲ ತೆಗೆದು ನೀಟಾಗಿ ಕಟ್ ಮಾಡಿಕೊಡ್ತೀನಿ. ಕುಕ್ಕರಲ್ಲೂ ಎಲ್ಲ ಕಾಳು ಮತ್ತು ಬೀನ್ಸ್ ಎಲ್ಲ ಹಾಕಿ ಒಂದು ವಿಸಲ್ ತೊಗೊಂಬಿಟ್ಟು ಆಮೇಲೆ ಬಸ್ಕೊಂಡು ಕಾಳು ಒಗ್ಗರಣೆ ಕೊಡೋದು ಅಷ್ಟೇ. ಇನ್ನು ಖಾರಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಹಸಿಮೆಣ್ಸಿನಕಾಯಿನ ಹುರ್ಕೊಂಡು ಆಮೇಲೆ ಖಾರ ಮಾಡ್ತೀನಿ. ಬೇ ನಮ್ಮ ಕೈಲಿ ಹುರಿಯೋಕೆ ಬೇಡ, ಘಾಟಾಗುತ್ತೆ, ಮನೇಲಿ ಮಕ್ಕಳು ಮರಿ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಕೆಮ್ಮು ಬರುತ್ತೆ ಅನ್ನೋದಾದರೆ ನಾವೇನು ಉಪ್ಸಾರು ಕಾಳು ಬೇಯಿಸ್ಕೊತೀವಲ್ಲ ಅದಕ್ಕೇ ಇದನ್ನು ಏನು ಹಸಿಮೆಣ್ಸಿನ್ಕಾಯಿನ ಹಾಕಿ ಬೇಯಿಸ್ಕೊಂಡು ಆಮೇಲೆ ಎತ್ಕೊಂಡು ಅದನ್ನು ಖಾರ ರುಬ್ಕೋಬೋದು. ಇನ್ನು ಕಾಳು ಬೇಯೋದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಟೊಮೊಟೊ ಹಾಕಿದ್ರೆ ಉಪ್ಸಾರಿಗೆ ಖಂಡಿತ ಮಿಸ್ ಮಾಡ್ದಿರ ಹಾಕಿ, ಆಯಿತಾ. ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬಾ ಕೆಲಸಗಳಿದ್ವು. ಏನಂತಂದರೆ ವಾರ ಬೇರೆ ಇವತ್ತು, ವಾರ ಸ್ನಾನ ಪೂಜೆ ಅಂದ್ಕೊಂಡು ತುಂಬ ಕೆಲಸ, ಮನೆ ಕೆಲಸನೂ ಜಾಸ್ತಿ ಆಗೋಯಿತು. ಪೂಜೆ ವಿಡಿಯೋ ಅಂತೂ ಸಾಮಾನ್ಯ ಅಪರೂಪದಲ್ಲಿ ಅಪರೂಪ ನಾನು ಶೇರ್ ಮಾಡೋದು, ಸಾಮಾನ್ಯವಾಗಿ ಶೇರ್ ಮಾಡೋದೇ ಕಡಿಮೆ. ಇನ್ನು ಅಮಾವಾಸ್ಯೆ ಪೂಜೆ ಅಂತ ಬಂದಾಗ ತಿಂಗಳಿಗೊಂದ್ಸಲಿ ನಮ್ಮ ಮನೆಯಲ್ಲಿ ಅಂದರೆ ನಮ್ಮನೆ ಬೀರು ಒಳಗಡೆ ಇರೋ ಇಡುವಂತಹ ಕೆಲವೊಂದು ವಸ್ತುಗಳನ್ನು ನಾನು ಪೂಜೆ ಮಾಡಿ ಇಡ್ತೀನಿ. ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನ್ನ ಮನಸ್ಸು ಬರೋದಿಲ್ಲ. ಕಾವಡೆ ಆಗಿರ್ಬೋದು, ಲಕ್ಷ್ಮೀ ಕಾವಡೆ, ಆಮೇಲೆ ಕಮಲದ ಮಣಿ ಆಗಿರ್ಬೋದು, ಪಚ್ಚ ಕರ್ಪೂರ ಆಗಿರ್ಬೋದು, ಕಾಯಿನ್ ಆಗಿರ್ಬೋದು, ಈ ರೀತಿಯಾಗಿ ನಾನು ಇದಾಗಿರ್ಬೋದು, ಗೋಮತಿ ಚಕ್ರ, ಇವೆಲ್ಲವನ್ನು ನಾನು ಹಾಕಿ ಆ ಒಂದು ಬಿಳಿ ಬಟ್ಟೆನಲ್ಲಿ ನಾನು ಕಟ್ಟಿ ಇಡ್ತೀನಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಗಳಲ್ಲಿ ತಿಂಗ್ಳಿಗೆ ಒಂದ್ಸಲ ಇದು ಕಂಪಲ್ಸರಿ ಹೊರಗಡೆ ತೆಗೆದು ಪೂಜೆ ಮಾಡ್ತೀನಿ. ಇನ್ನು ಇದನ್ನು ಯಾವುದೇ ರೀತಿಯಾಗಿ ಬದಲಾಯಿಸೋದೇ ಆಗಲಿ ಅದೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಕೆಲವೊಂದು ಸಲ ಏನಾಗುತ್ತೆ, ಪೂಜೆ ಮಾಡೋ ಇದರಲ್ಲಿ ನಮ್ಮಜ್ಜಿ ಹೇಳ್ತಾಯಿದ್ರೆ ಪೂಜೆ ಮಾಡೋದನ್ನು ಯಾರಿಗೂ ತೋರಿಸ್ಬಾರ್ದು, ಒಂದು ಸಲ ತೋರಿಸಿದ್ರೆ ಒಂದು ಸಲ ಕೆಲವರು ದೃಷ್ಟಿ ನೋಡಿದವ್ರ ದೃಷ್ಟಿ ಹೇಗೇಗಿರುತ್ತೋ ಅನ್ನೋದು ಗೊತ್ತಿರೋದಿಲ್ಲ. ಯಾಕೆ ನಮ್ಮ ದೃಷ್ಟಿ ನಮಗೆ ಗೊತ್ತಿರೋದಿಲ್ವಂತೆ, ಹಾಗೆ ನೋಡಿದವ್ರ ದೃಷ್ಟಿ ಹೆಂಗೆಂಗಿರುತ್ತೆ ಗೊತ್ತಿರೋದಿಲ್ಲ. ನೆಕ್ಸ್ಟ್ ಸಲ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ತೋರ್ಸೋಕೆ ಹೋಗಬೇಡ ಮಗನೇ, ಏನಿದೆಯೋ ನೀನು ಅದನ್ನು ವೀಡಿಯೋ ಮಾಡ್ಕೊಂಡು ಹೋಗು, ಇನ್ನೇನು ಹೇಳೋಕೆ ಹೋಗಬೇಡ. ಹಂಗೂ ಏನಾರು ಒಳ್ಳೇದಾಗಬೇಕು, ಮನೆಗೆ ಲಕ್ಷ್ಮಿ ಬರಬೇಕು, ಮನೇಲಿ ನೆಲೆಸ್ಬೇಕು ಅಂತಂದಾಗ ಕೆಲವೊಂದು ಟಿಪ್ಪುಗಳನ್ನು ಹೇಳು, ಅಮಾವಾಸ್ಯೆ ದಿನ ಈ ಥರ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ ಅಂತ ನೀನು ಏನು ಫಾಲೋ ಮಾಡ್ತೀಯ ಅದ್ರಲ್ಲಿ ಒಂದೂ ತಪ್ಪಿಲ್ದಿರ ಹೇಳು ಅಂದ್ಕೊಂಡು ನನಗೆ ಹೇಳ್ಕೊಟ್ಟಿದ್ರು ಅಜ್ಜಿ. ಹಾಗಾಗಿ ನಾನು ಸಾಮಾನ್ಯವಾಗಿ ಪೂಜೆ ವೀಡಿಯೋಗಳು ತುಂಬಾ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ. ಈಗ ನಾನೇನೆ ಎಷ್ಟೋ ಸಲ ನಿಮ್ಗೆ ಹೇಳಿದ್ದೀನಿ, ಇದ್ರ ನಮ್ಮ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತಂದರೆ ಗುರು ಗುರುಪುಷ್ಯ ನಕ್ಷತ್ರ ಅಂತ ಬರುತ್ತೆ. ಅಂಥ ಟೈಮಲ್ಲಿ ಆಲದ ಮರದ ಬೇರನ್ನು ತಗೊಂಡು ಬಂದು, ಅದು ರಾಹುಗಾಲ, ಗುಳಿಗಾಲ, ಯಮಗಂಡಗಾಲ ಏನೂ ಇರಬಾರ್ದು, ಒಂದು ಒಳ್ಳೆ ಲಗ್ನದಲ್ಲಿ ನೋಡಿಕೊಂಡು ಆ ಬೇರಿಗೆ ನೀರನ್ನು ಹಾಕಿ, ಅಂದರೆ ಸ್ವಲ್ಪ ಕೆರಿಬೇಕು ಮಣ್ಣನ್ನು, ಅದಕ್ಕೆ ಸ್ವಲ್ಪ ನೀರು, ಹಾಲು, ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಎಲೆ, ಅಡಿಕೆ, ದಕ್ಷಿಣೆ, ಎರಡು ಹಣ್ಣು ಇಟ್ಟು ಗಂಧದ ಕಡ್ಡಿ ಇಟ್ಟು ಪೂಜೆ ಮಾಡಿ ಕಟ್ ಮಾಡ್ಕೊಂಡು ತಗೊಂಡು ಬಂದು ಆ ಗುರು ಪುಷ್ಯ ನಕ್ಷತ್ರ ದಿನವೇ ಅದನ್ನು ಪೂಜೆ ಮಾಡಿ ಕಾಯಿನ್ ಬಾ ಒಂದು ಬಾಕ್ಸ್ ಒಳಗಡೆ ಹಾಕಿ ಇಟ್ಟು ಪೂಜೆ ಮಾಡಿದ್ರೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಹೌದು ಸ್ನೇಹಿತರೆ, ಇದನ್ನು ನಾವುಗಳು ಅದನ್ನು ತೋರ್ಸೋಕ್ಕಾಗೋದಿಲ್ಲ. ಯಾಕೆಂದರೆ ಅವುಗಳು ಹೇಳಿರ್ತಾರೆ ಇದನ್ನು ತೋರಿಸ್ಬೇಡ, ತೆಗಿಬೇಡ, ಮುಚ್ಚಳನೇ ತೆಗಿಬೇಡ ಅಂತ ಹೇಳ್ತಾರೆ. ಹೆಂಗೆ ತೋರ್ಸೋಕ್ಕಾಗುತ್ತಲ್ವಾ? ಹಾಗಾಗಿ ಇನ್ನು ಉಪ್ಸಾರಂಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಸಾರಂಕಾರ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೆ. ಇವಾಗ ಉಪ್ಸಾರಂಕಾರಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಹುಣಸೆಹಣ್ಣು, ಉಪ್ಪು ಇದೆಲ್ಲನೂ ಹಾಕ್ಕೊಂಡಿದ್ದೀನಿ. ಹುರಿದಿರೋ ಹಸಿಮೆಣ್ಸಿನ್ಕಾಯಿ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರ್ತ್ಕೋಬಾರ್ದು. ಎಲ್ಲನೂ ಹಾಕ್ಕೊಂಡು ನೈಸಾಗಿ ಇದಕ್ಕೆ ಉಪ್ಸಾರು ರುಬ್ಬೋದಕ್ಕೆ ಉಪ್ಸಾರೇ ಹಾಕೋಬೇಕು, ತಣ್ಣೀರು ಬಿಸಿನೀರು ಏನೂ ಹಾಕ್ಬಾರ್ದು. ಉಪ್ಸಾರನ್ನೇ ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ಉಪ್ಸಾರು ಖಾರಕ್ಕೆ ರುಬ್ಬಬೇಕಾದ್ರೆ ನಾನು ಸ್ವಲ್ಪ ಮೊಳಕೆ ಹುರುಳಿ ಕಾಳನ್ನು ಹಾಕ್ಕೊಳ್ತೀನಿ. ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಆಯಿತಾ. ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಅದು ಹುರಿದಿರೋ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು, ಈಗ ಅದೇ ಜಾರಿಗೆ ನಾನು ಏನು ಬೇಯಿಸಿಟ್ಟಿದ್ನಲ್ಲ ಟೊಮೊಟೊನ ಅದನ್ನು ಹಾಕ್ಕೊಂಡು ರುಬ್ಕೊಂಡು, ನಾನು ರುಬ್ಕೊಂಡು ರುಬ್ಕೊಂಡಾದಮೇಲೆ ಅದನ್ನೆಲ್ಲನೂ ನಾನು ಉಪ್ಸಾರು ಕಟ್ಟಿಗೆ ಹಾಕ್ಕೊಳ್ತೀನಿ. ಖಾರನ ಸಪ್ರೇಟಾಗಿ ಇಟ್ಕೊಳ್ತೀನಿ. ಈ ಖಾರನ ದೋಸೆ, ರೊಟ್ಟಿ, ಚಪಾತಿಗೆಲ್ಲ ಹಾಕೋ ತಿನ್ಬೋದು. ಈ ಖಾರಕ್ಕೆ ಒಂದು ಒಗ್ಗರಣೆ ಕೊಡ್ಬೋದು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಮೆಣಸಿನ್ಕಾಯಿ ಒಗ್ಗರಣೆ ಕೊಡ್ಬೋದು. ಕೊಟ್ಬಿಟ್ಟು ರೈಸ್ ಊಟ ಮಾಡೋಕ್ಕೆ, ಮುದ್ದೆ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದ್ರು ಉಪ್ಸಾರು ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ಖಾರ ಮಾಡ್ಕೊಂಡು ಇಟ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ತುಪ್ಪನ ಹಾಕೋ ತಿನ್ಬೋದು, ರೊಟ್ಟಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಖಾರದ ಜೊತೆಗೆ ಇದು ತುಪ್ಪ ಆಯಿತಾ. ಈಗೆಲ್ಲ ಟೊಮೊಟೊನೂ ಸಹ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ನಾನೇನು ಕಟ್ಟನ್ನ ಬಸ್ಕೊಂಡಿರ್ತೀನಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊತು ಅಂದರೆ ಉಪ್ಸಾರು ರೆಡಿ ಆಯಿತು. ಇನ್ನು ಕಾಳಿಗೆ ಎಲ್ಲರೂ ನೀವೆಲ್ಲ ಹೇಗೆ ಒಗ್ಗರಣೆ ಮಾಡ್ತೀರೋ ಅದೇ ಅದೇ ಥರನೇ ಮಾಮೂಲಿ ಈರುಳ್ಳಿ, ಒಣಮೆಣ್ಸಿಕಾಯಿ, ತೆಂಗಿನಕಾಯಿ ತುರಿ ಎಲ್ಲನೂ ಹಾಕಿ ಒಗ್ಗರಣೆ ಮಾಡ್ತೀನಿ. ಇನ್ನು ಇವತ್ತು ಮಗನಿಗೆ ತೆಂಗಿನಕಾಯಿ ತುರಿಯೋದು ಕೊಟ್ಬಿಟ್ಟಿದೆ, ಅವನೇ ತುರ್ಕೊಡ್ತಾನೆ ಇವತ್ತು. ಆಗಲೇ ಹೇಳ್ತಾ ಇದ್ನಲ್ಲ ಸ್ನೇಹಿತರೆ, ಮಹಾಲಕ್ಷ್ಮಿದು ದರಿದ್ರ ಹೇಗೆ ಮನೆಗೆ ಬರುತ್ತೆ, ದರಿದ್ರ ಬರಿದ್ ಬರದೇ ಇರೋದಕ್ಕೆ ಏನು ಮಾಡಬೇಕು, ದರಿದ್ರ ಬರೋದಕ್ಕೇನು ನಾವೇ ಹೆಣ್ಮಕ್ಳೇ ಕಾರಣಕರ್ತರಾಗಿರ್ತೀವಿ. ಪ್ರತಿಯೊಂದು ವಿಚಾರವನ್ನು ಅಲ್ಪ ಸ್ವಲ್ಪನಾದರೂ ತಿಳ್ಕೊ, ಜಾಸ್ತಿ ತಿಳ್ಕೊಳ್ದಿರೋ ಪರವಾಗಿಲ್ಲ, ಸ್ವಲ್ಪನಾದರೂ ತಿಳ್ಕೊ. ಹತ್ತು ವಿಷಯ ತಿಳ್ಕೊಳ್ಳೋದು ಬೇಡ, ಒಂದೇ ವಿಷಯನ ಸಂಪೂರ್ಣವಾಗಿ ತಿಳ್ಕೊಂಡು ನಾಲ್ಕು ಚೆನ್ನಾಗಿ ಗೊತ್ತಾಗೋ ಹಾಗೆ ಹೇಳು. ಒಬ್ಬೊಬ್ಬರ ದೃಷ್ಟಿನಲ್ಲಿ ಒಂದೊಂದು ಥರ ಇರುತ್ತೆ. ನಾನು ಮಾಡೋದು ತಪ್ಪು ಅನ್ನೋದಾದರೆ ಇನ್ನೊಬ್ಬರು ಮಾಡೋದು ನಮ್ಮ ಕಡೆಗೆ ತಪ್ಪು ಕಾಣಿಸ್ಬೋದು, ನಾವು ಮಾಡೋದು ಇನ್ನೊಬ್ಬರ ಕಣ್ಣಿಗೆ ತಪ್ಪು ಕಾಣಿಸ್ಬೋದು. ಆದರೆ ಇದೆಲ್ಲ ಅದಂಗಲ್ಲ, ಹಿಂಗಲ್ಲ, ಈ ಥರ ಮಾಡೋದಲ್ಲ, ಆ ಥರ ಮಾಡೋದಲ್ಲ ಅಂತ ಕಮೆಂಟು ಸಹ ಬರ್ಬೋದು. ಅಂದರೆ ಅವರು ಏನಾದರೂ ನಿನಗೆ ಬರೆದು ಕಳಿಸ್ಬೋದು ನಿನ್ನ ಮೊಬೈಲಲ್ಲಿ, ಅದಕ್ಕೆಲ್ಲ ತಲೆ ಬಿಸಿ ಮಾಡ್ಕೋಬೇಡ.
ನೀನು ಏನನ್ನು ನೀನು ಮಾಡ್ತೀಯಾ ಅದನ್ನು ಮಾತ್ರ ಶೇರ್ ಮಾಡು ಅಂತಂತಾರೆ. ಹಂಗಾಗಿ ನಾನು ಕೆಲವೊಂದು ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಾನು ಯಾಕೆ ಈ ರೀತಿ ಹಾಲದ ಮರದ ಬೇರದ ಬಗ್ಗೆ ಹೇಳಿದೆ ಅಂತಂದರೆ, ಎಲ್ಲರಿಗೂ ದುಡ್ಡು ನಿಲ್ಲಲ್ಲ, ದುಡ್ಡು ನಿಲ್ಲಲ್ಲ, ನನಗೆ ದುಡ್ಡೆಲ್ಲ ಖರ್ಚಾಗುತ್ತೆ, ಕಾರಣ ಏನು, ಯಾಕೆ, ಏನು ಅಂತೆಲ್ಲ ಯೋಚನೆ ಮಾಡ್ತೀವಲ್ಲ, ಆ ಒಂದು ಪ ಗುರುಪುಷ್ಯ ನಕ್ಷತ್ರ ದಿನ ಖಂಡಿತವಾಗ್ಲೂ ನೀವು ಅದೊಂದು ಕೆಲಸ ಮಾಡಿ ನೋಡಿ, ತುಂಬಾ ಏಳಿಗೆ ಆಗುತ್ತೆ ಆಗ್ತೀವಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಆದರೆ ಯಾರಿಗೂ ತೆಗೆದು ತೋರಿಸೋ ಹಾಗಿಲ್ಲ, ಅದನ್ನು ಖಂಡಿತ ಯಾರಿಗೂ ತೆಗೆದು ತೋರಿಸ್ಲಿಕ್ಕೆ ಹೋಗಲೇಬೇಡಿ. ಅಮ್ಮ ನೀವು ಸಹ ತೆಗೆದು ನೋಡೋಕೆ ಹೋಗ್ಬೇಡಿ. ಒಂದು ಸಲ ಅದನ್ನು ಮನೆ ದೇವ್ರ ಹೆಸರು ಹೇಳಿ ನೂರ ಒಂದು ಸಲ, ಐನೂರೊಂದು ಸಲ, ಸಾವಿರದ ಒಂದು ಸಲ ನಿಮ್ಗೆ ಇಷ್ಟ ದೈವದ ಒಂದು ಹೆಸರನ್ನ ಹೇಳಿ ಅದಕ್ಕೆ ಅರ್ಚನೆ ಮಾಡಿ, ಅದಕ್ಕೊಂದು ಶಕ್ತಿ ತುಂಬಿ ಒಂದು ಡಬ್ಬಕ್ಕೆ ಹಾಕಿ ಇಟ್ಟ ಮೇಲೆ ಮುಗೀತು. ಇನ್ನು ಯಾವುದೇ ಕಾರಣಕ್ಕೂ ತೆಗೆದು ನೋಡೋಂಗಿಲ್ಲ. ಇನ್ನು ಇನ್ನೂ ಒಂದು ಕೆಲವೊಂದು ಇದ್ದಾವೆ, ಅದನ್ನು ನಾಳಿನ ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿದಲ್ಲ, ಉಪ್ಸಾರು, ಮೊಳಕೆ ಹುರುಳಿಕಾಳು ಪಲ್ಯ, ಬೀನ್ಸ್ ಎಲ್ಲ ಹಾಕಿ ಪಲ್ಯ ಮಾಡಿದ್ದೆ. ಉಪ್ಸಾರು ನೋಡಿದ್ರಿ, ಖಾರ ನೋಡಿದ್ರಿ, ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡದೆ ಮ ಖಂಡಿತ ಇರಬೇಡಿ. ಇನ್ಮೇಲೆ ಪ್ರತಿದಿನವೂ ಲಾಗ್ ಮಾ ಬರುತ್ತೆ. ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಯಾವುದೇ ಕಾರಣಕ್ಕೂ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಪ್ರತಿಯೊಂದು ಕಮೆಂಟ್ಗೂ ನನ್ನ ಉತ್ತರಗಳು ಇರುತ್ತೆ. ಕೆಲವೊಂದು ಕಮೆಂಟ್ಗಳಿಗೆ ನನ್ನ ಉತ್ತರಗಳು ಇರೋದಿಲ್ಲ. ಕೆಲವೊಂದು ಸಲ ನಾನು ಅಯ್ಯೋ ಬಿಡಿ ತುಂಬ ಸಲ ಹೇಳಿರ್ತೀನಿ ಕೆಲವೊಂದನ್ನು, ಕೆಲವೊಂದು ಹೇಳಿದ್ರೂ ಪದೇ ಪದೇ ರಿಪೀಟಾಗಿ ಕೇಳ್ತಾ ಇದ್ದಾಗ ನನ್ನ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ. ಕೆಲವೊಂದು ಏನಾದರೂ ತುಂಬ ಎಮರ್ಜೆನ್ಸಿ ಇದ್ದಾಗ ಖಂಡಿತ ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಕೆಲವೊಂದು ಸಲ ಮಕ್ಕಳ ಬಗ್ಗೆ ಕೇಳ್ತೀರಾ, ಮಕ್ಕಳು ಮಗು ತುಂಬ ಚೆಂಡಿ ಹಿಡಿಯುತ್ತೆ, ಏನು ಮಾಡೋದಕ್ಕ ಅಂತೆಲ್ಲ ಲೋ ಉದ್ದನಾಗಿ ಹೇಳಿರ್ ಈಗ ಒಂದು ಲಾಂಗ್ ಯಾವ ರೀತಿ ಅಂತಂದರೆ, ಮಗು ಬಿದ್ದಿದೆಯಾ, ಇಂಥ ಜಾಗದಲ್ಲಿ ಬಿದ್ದಿದೆಯಾ, ನಿಮ್ಮಲ್ಲಿ ಏನಾದರೂ ದಾಸರ ತಾಲಿ ಏನಾರು ಹಾಕೋದಿದೆಯಾ, ಅಥವಾ ಬಾಲಗ್ರಹ ಆಗಿದೆಯಾ ಹೇಳಿ ಅಂತೆಲ್ಲ ನಾನು ಕಮೆಂಟ್ ಎರಡೆರಡು ಸಲ ಮೂರು ಮೂರು ಸಲ ಅವ್ರ ಕಮೆಂಟ್ ಹಾಕಿರ್ತೀನಿ. ರಿಪ್ಲೈನೇ ಬರೋಲ್ಲ. ನೆಕ್ಸ್ಟ್ ವೀಡಿಯೋಗೆ ಮತ್ತೆ ಅವರೇ ಕಮೆಂಟ್ ಹಾಕಿರ್ತಾರೆ. ಬಟ್ ಏನು ಅವ್ರಿಗೆ ಗೊತ್ತಾಗ್ತಾ ಇಲ್ವಾ, ನಾನು ಬರ್ದಿರೋದೇ ಅರ್ಥ ಆಗ್ತಾ ಇಲ್ವಾ, ನನಗಂತೂ ಗೊತ್ತಿಲ್ಲ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಬರ್ದಿದ್ದೀನಿ, ಅವ್ರಿಗೆ ತಿಳಿತಾ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಸಾಧ್ಯವಾದಷ್ಟು ನಾನು ಕಮೆಂಟನ್ನು ಕಮೆಂಟ್ ರೂಪದಲ್ಲಿ ನಾನು ವಿವರಣೆ ಎಷ್ಟೇ ಲಾ ಉದ್ದದ ಕಮೆಂಟ್ ಆದರೂ ಪರವಾಗಿಲ್ಲ, ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ಲಾಗ್ಗಳಲ್ಲಿ ಕೆಲವೊಂದು ಸಲ ಮಾತಾಡೋಕ್ಕಾಗೋದಿಲ್ಲ, ಕಮೆಂಟ್ಗೆಲ್ಲ ಉತ್ತರ ಕೊಟ್ಟರೆ ಅನ್ನೋ ಕಾರಣಕ್ಕೋಸ್ಕರ ಕಮೆಂಟ್ಗೆ ಕಮೆಂಟಾಗೇ ಉದ ಉತ್ತರ ಕೊಟ್ಬಿಡ್ತೀನಿ, ಆಯಿತಾ. ಇನ್ನು ಬನ್ನಿ, ಬಿಸಿ ಬಿಸಿ ರಾಗಿ ಮುದ್ದೆ ನೋಡ್ತಾ ಇದ್ದೀರಲ್ಲ, ರಾಗಿ ಮುದ್ದೆ ಹೇಗೆ ಮಾಡ್ತೀರಕ್ಕ, ಹಿಟ್ಟನ್ನು ಹೇಗೆ ರೆಡಿ ಮಾಡ್ತೀರಾ ಅಂತ ಕೇಳಿದ್ರಿ. ಏನಿಲ್ಲ ಸ್ನೇಹಿತರೆ, ಜೀರಿಗೆ ಮೆಣಸು ಸ್ವಲ್ಪ ಸ್ವಲ್ಪ ಒಂದು ಒಂದು ನಾಲ್ಕರಿಂದ ಐದು ಕೊನೆ ಅರಿಶಿನ, ಆಮೇಲೆ ಇದಕ್ಕೆ ಜೀರಿಗೆ ಮೆಣಸು ಹಾಕಿದ್ದೀನಿ, ಸ್ವಲ್ಪ ಉದ್ದು, ಮೆಂತ್ಯ, ಅಕ್ಕಿ, ಆಮೇಲೆ ಇನ್ನೂ ಏನಪ್ಪ ರಾಗಿ, ಗೋಧಿ ಇಷ್ಟನ್ನು ಹಾಕಿ ಮಿಲ್ ಮಾಡಿಸ್ಕೊಬಂದಿದ್ದೀನಿ. ಏನು ಇದಕ್ಕೆ ಅರಿಶಿನ ಕೊನೆ ಹಾಕಿದ್ದೀರಾ ಅಂತೀರಾ? ಹೌದು, ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.